ಫಸ್ಟ್ ಆಫ್ ಆಲ್ ನೀನು ಬೆಂಗಳೂರಿಗೆ ಬರ್ಲೇಬಾರ್ದಾಗಿತ್ತಮ್ಮ.
ಮಗುಗೀಗ ಆಗ್ಬಾರ್ದಿತ್ತು ಅಂತೇಳಿ ಅದನ್ನ ನಾನು ಒಪ್ಕೊಂತೀನಿ. ವಯಸ್ಸಾಗಿದೆ, ಮಗುಗ್ ರಕ್ತ ಸುರಿಯೋದ್ ನೋಡಿ ಸತ್ತ ಬದುಕುತ್ತ ಅಂತ ಓಡಾಡ್ ಬಂದಿದ್ದೀನಿ. ಇಲ್ಲಿ ಯಾಕೆ ಬಂದೆ ಅಂತ ಕೇಳ್ತಿದ್ಯಾ? ತಾಯಿನೇ ನಿನ್ನು, ತಾಯಿನ. ಇಷ್ಟಕ್ಕೂ ಸೂರ್ಯ ಮೀನಾ ಹಾಸ್ಪಿಟ್ಲಿಗೆ ಬರ್ತಾರೆ ಅಂತ ನಾನೇನ್ ಕನ್ಸ್ಕೊಂಡಿದ್ನ? ವಯಸ್ಸಾದ್ಮೇಲೆ ನಮ್ಮನ್ನ ನಾವು ನೋಡ್ಕೊಳೋದೇ ಕಷ್ಟ. ಹಾಗಿದ್ದು ನನ್ ಮಗಳು ಚೆನ್ನಾಗಿರ್ಲಿ ಅಂತ ನಾನ್ ಈ ಮಗುನ್ ನೋಡ್ಕೊಂತ ಇದ್ದೀನಲ್ಲ, ಅದಕ್ಕೆ ಕೊಬ್ಬು ಕಡೆ ನಿನ್ಗೆ. ಹೇಯ್ ತಿಳ್ಕೊಳೆ, ಒಂದು ವೇಳೆ ನಾನೇನಾದ್ರು ಸೊತ್ಗಿತ್ತೋದ್ರೆ ಈ ಮಗುನ ಏನೇ ಮಾಡ್ತೀಯಾ? ನೀನ್ ಚೆನ್ನಾಗಿರ್ಬೇಕು ಅಂತ ಇವನು ಅನಾಥಾಶ್ರಮಕ್ಕೆ ಸೇರಿಸ್ಬಿಡ್ತೀಯಾ? ನೀನಂತ ಕೆಲಸ ಮಾಡೋಳೆ ಅಂತ ಸ್ವಾರ್ಥಿನೇ ನೀನು.
ಯಾಕೆ ಯಾಕೆ ಅಂದೆ? ನಾನಿಲ್ವಾ ಅವನ್ಗೆ?
ಇದ್ಯಾ? ವರ್ಷಕ್ಕೊಂದ್ಸರಿ ಕೇಕ್ ಕಟ್ ಮಾಡ್ಸಕ್ಕೆ, ಒಂದ್ ಚಾಕ್ಲೇಟ್ ಕೊಡ್ಸಕ್ಕೆ ಅಷ್ಟಕ್ ಮಾತ್ರ ನೀನಿದ್ಯಾ?
ಅಮ್ಮ ಅಮ್ಮ ಅಮ್ಮ, ಯಾಕೆ ಹೇಗ್ ಮಾತಾಡ್ತೀಯ?
ಇನ್ನೇಗೆ ಮಾತಾಡ್ಬೇಕು? ಇಷ್ಟು ವರ್ಷ ಆದ್ರೂ ಅವ್ನು ನಿನ್ ಮಗ ಅನ್ನೋ ಸತ್ಯನ ಹೇಳ್ದೆ ಈ ಪ್ರಪಂಚಕ್ಕೆ ಮುಚ್ಚಿಟ್ಟಿದ್ಯಾ? ಅವನು ನೀನ್ ಹೆಚ್ಚು ಮಗನೇ ತಾನೇ?
ಹೌದು ಹೌದು ಹೌದು, ಒಂಬತ್ತು ತಿಂಗಳು ಹೊತ್ತು ಹೆತ್ತ ಮಗ, ನಾನ್ ಹೆತ್ತ ಮಗ. ನಾನ್ ಯಾವತ್ತೂ ಅದನ್ನ ಇಲ್ಲ ಅಂತ ಹೇಳಿಲ್ವೇ?
ಅದು ನಿನ್ನೂ ಪ್ರಪಂಚಕ್ಕೆ ಹೇಳೇ ಇಲ್ಲ ಅಲ್ವಾ?
ಅಮ್ಮ, ನಾನು ಆ ಮದ್ವೆ ಮಾಡ್ಕೊಂಡು ಪಡಬಾರ್ದು ಪಾಡನ್ ಪಟ್ಟಿದ್ದೀನಿ. ಈ ಜೀವನನ ಕಟ್ಕೊಡೋದಕ್ಕೆ ಎಷ್ಟು ಕಷ್ಟ ಪಟ್ಟಿದ್ದೀನಿ ಗೊತ್ತಾ? ಆದ್ರೆ ಏನು ದಿನಕ್ಕೊಂಥರ ಸಮಸ್ಯೆ, ಎಲ್ಲಿ ಸತ್ಯ ಹೊರಗ್ ಬರುತ್ತೋ ಅನ್ನೋ ಭಯದಲ್ಲೇ ದಿನ ಕಳೀತಾ ಇದ್ದೀನಿ.
ಮದ್ವೆ ಆಗಿ ಹತ್ತತ್ರ ಒಂದ್ ವರ್ಷ ಆಗ್ತಾ ಬಂತು, ಇನ್ನು ಎಷ್ಟು ದಿನ ಅಂತ ಈ ಸತ್ಯ ಎಲ್ಲರಿಂದ ಮುಚ್ಚಿಡ್ತೀಯಾ?
ನನಗೂ ಗೊತ್ತಿಲ್ಲಮ್ಮ.
ನೀನು ನಿನ್ನೊಬ್ಳು ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ಅವನ್ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡೆ. ಕಡೆ ಪಕ್ಷ ಸಾಯೋದಿತ್ತಲ್ಲ, ಅದನ್ನ ನಾನು ನಿಮ್ದೇ ಸಾಯ್ತೀನಿ.
ಅಮ್ಮ, ನಾನಿದೆಲ್ಲ ಮಾಡ್ತಾ ಇರೋದು ಅವನಿಗೋಸ್ಕರ ಅಮ್ಮ. ನಾನ್ ಲೈಫಲ್ಲಿ ಸೆಟ್ಲ್ ಆದ್ರೆ ಅಲ್ವಮ್ಮ ಇವನಿಗೆ ಒಳ್ಳೆ ಭವಿಷ್ಯ ರೂಪಿಸೋದಕ್ಕಾಗೋದು. ಅನುಜಿ ಇವನ್ಗೆ ಒಳ್ಳೆ ಅಪ್ಪ ಆಗ್ತಾರೆ.
ಅದಕ್ಕೆಲ್ಲ ಜಾಸ್ತಿ ಟೈಮ್ ಇಲ್ಲ ಕಲ್ಯಾಣಿ. ಕ್ರಿಶು ಈಗಾಗ್ಲೇ ತುಂಬಾ ಪ್ರಶ್ನೆ ಕೇಳೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಅವ್ನು ದೊಡ್ಡವನಾಗ್ತಿದ್ದಾನೆ ಕಣೆ. ನೋಡು, ನೀನ್ ಜೀವನದಲ್ಲಿ ಚೆನ್ನಾಗಿದ್ರೆ ಅದ್ ನನಗೂ ಸಂತೋಷನೇ. ಆದ್ರೆ ಕೃಷ್ಣ ಮಾತ್ರ ಕೈ ಬಿಡ್ಬೇಡ ಕಲ್ಯಾಣಿ, ಅವನು ನೀನೇ ಮಗ ಕಣೆ.
ಅಮ್ಮ, ಅವನ ಬಗ್ಗೆ ನೀನ್ ನನಗ್ ಹೇಳಿ ನನಗ್ ಜವಾಬ್ದಾರಿ ಬರ್ಬೇಕಾಗಿಲ್ಲ.
ಅಜ್ಜಿ. ಆಸೆ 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 ಆಸೆ.